ರಾಜ್ಯದಲ್ಲಿ ಕುರ್ಚಿ ಕದನ ರೋಚಕ ಘಟ್ಟ ತಲುಪಿದೆ. ಖರ್ಗೆ ಬೆಂಗಳೂರಿಗೆ ಬಂದರೂ ಪ್ರಹಸನ ಅಂತ್ಯ ಕಾಣಲಿಲ್ಲ. ಕುರ್ಚಿ ಬಿಕ್ಕಟ್ಟು ಸದ್ಯ ರಾಹುಲ್ ಗಾಂಧಿ ಅಂಗಳ ತಲುಪಿದ್ದು ಮಾತುಕತೆಗೆ ಮುಹೂರ್ತ ಇಡಲಾಗಿದೆ. ಈ ಬೆಳವಣಿಗೆಗಳ ಮಧ್ಯ ಖರ್ಗೆ ಅವರು ದೆಹಲಿ ಫ್ಲೈಟ್ ಹತ್ತಿದ್ರೆ, ಇತ್ತ ದೆಹಲಿಯಿಂದ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಬೆಂಗಳೂರಿಗೆ ಬಂದಿದ್ದಾರೆ. ಇವತ್ತು ಮಹತ್ವದ ರಾಜಕೀಯ ವಿದ್ಯಮಾನಗಳಿಗೆ ಸಾಕ್ಷಿಯಾಗಿರುವ ಈ ಕ್ಷಣ ಮತ್ತಷ್ಟು ಕುತೂಹಲವನ್ನ ಮೂಡಿಸಿದೆ. ಹಾಗಿದ್ರೆ ಇವರು ಬೆಂಗಳೂರಿಗೆ ಬಂದಿದ್ಯಾಕೆ? ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಬೆಂಗಳೂರಿಗೆ ಬಂದಿರೋದು ಕುರ್ಚಿ ಕದನಕ್ಕೆ ವಿರಾಮ ಇಡೋದಕ್ಕ? ಈ ಎಲ್ಲಾ ಪ್ರಶ್ನೆಗಳು ಇದೀಗ ಗರಿಗೆದರಿದೆ. ಹಾಗಿದ್ರೆ ಅವರು ಬೆಂಗಳೂರಿಗೆ ಬಂದಿದ್ಯಾಕೆ? ಇದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ. ಸಿಎಂ ಸಿಂಹಾಸನಕ್ಕೆ ಬಣ ಬಡಿದಾಡ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಪಾಳ್ಯದ ನಾಯಕತ್ವ ಸಂಗ್ರಾಮ ಗಳಿಗೆಗೊಂದು ತಿರುವನ್ನ ಪಡೆದುಕೊಳ್ತಿದೆ. ಸಿದ್ದರಾಮಯ್ಯ ಅವರು ಪಟ್ಟಕ್ಕೆ ಬಡಿದಾಡ್ತಾ ಇದ್ರೆ ಅಖಾಡದಲ್ಲಿ ಡಿಕೆಶಿ ಕೂಡ ದಾಳ ಉರುಳಿಸ್ತಿದ್ದಾರೆ. ಅಸ್ತ್ರ ಶಸ್ತ್ರಾಸ್ತ್ರಗಳ ಪ್ರಯೋಗಕ್ಕೆ ವಿರಾಮ ಬಿದ್ದಿಲ್ಲ. ಕುರ್ಚಿ ಬಿಕ್ಕಟ್ಟು ಹೈಕಮಾಂಡ್ಗೆ ಇಕ್ಕಟ್ಟು ತಂದಿದ್ದು, ರಾಜ್ಯಕ್ಕೆ ಒಬ್ಬರಾದ ಮೇಲೊಬ್ಬರು ಹೈಕಮಾಂಡ್ ನಾಯಕರು ಭೇಟಿ ನೀಡ್ತಿರೋದು ಮತ್ತಷ್ಟು ಕುತೂಹಲವನ್ನ ರಾಜ್ಯ ರಾಜಕೀಯದಲ್ಲಿ ಮೂಡಿಸ್ತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ ಅಂತ ಊಹಿಸೋಕು ಸಾಧ್ಯವಾಗ್ತಿಲ್ಲ. ಒಂದ್ ಕಡೆ ಅಧಿಕಾರದ ಚಮತ್ಕಾರ ಭೇದಿಸಲು ಡಿಸಿಎಂ ಡಿಕೆಶಿ ದೆಹಲಿಯಲ್ಲಿ ಹೈಕಮಾಂಡ್ ಅಂಗಳದಲ್ಲಿ ಒತ್ತಡದ ರಾಜಕೀಯವನ್ನ ನಡೆಸುತ್ತಿದ್ದಾರೆ. ದಿಲ್ಲಿಯಲ್ಲಿಯೇ ಬಿಡಾರ ಹೂಡಿರುವಂತಹ ಡಿಕೆ ಬಣ ಪವರ್ ಪಾಲಿಟಿಕ್ಸ್ಗೆ ಕಡ್ಡಿ ಏರಿದಂಗಾಗಿದೆ. ಇತ್ತ ಸಿದ್ದರಾಮಯ್ಯ ಅವರು ಅಧಿಕಾರದ ಶಿಖರದಿಂದ ಇಳಿಯಲೇಬಾರದೆಂದು ಛಲವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಇಡೀ ದೇಶದಲ್ಲೇ ನಿಂತ್ರಾಣಾಗಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ಗೆ ಈಗ ಕರ್ನಾಟಕ ಒಂದೇ ಆಕ್ಸಿಜನ್ ಸೆಂಟರ್ ಆಗಿದ್ದು, ಅಳೆದು ತೂಗಿ ಲೆಕ್ಕಾಚಾರ ಹಾಕುವ ಒಂದು ಜವಾಬ್ದಾರಿ ಹೈಕಮಾಂಡ್ ಕೈಯಲ್ಲಿದೆ.
ಇನ್ನು ಈ ಮಧ್ಯ ಅಂತಿಮ ತೀರ್ಪು ಹೈಕಮಾಂಡ್ ಕೊಡುತ್ತೆ ಎಂದಿದ್ದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇಂದು ದೆಹಲಿಗೆ ವಾಪಸ್ ಫ್ಲೈಟ್ ಹತ್ತಲಿದ್ದು, ಕಳೆದ 3 ದಿನಗಳಿಂದ ಬೆಂಗಳೂರಿನಲ್ಲೇ ಇವರು ಟೀಕಾಣಿ ಹೂಡಿದ್ರು. ಇನ್ನು ಬೆಂಗಳೂರಿಗೆ ಆಗಮಿಸಿದ್ದ ಖರ್ಗೆ ಸಿಎಂ ಜೊತೆ ಮೀಟಿಂಗ್ ನಡೆಸಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಬಣದ ನಾನಾ ನೀನಾ ಫೈಟ್ ಅನ್ನ ಎಲ್ಲ ತಿಳಿದುಕೊಂಡು ಈ ಒಂದು ವರದಿಯನ್ನ ಹೈಕಮಾಂಡ್ಗೆ ಸಲ್ಲಿಸಿದ್ದಾರೆ ಎನ್ನಲಾಗಿದೆ. ಖರ್ಗೆ ದೆಹಲಿಗೆ ಹೊರಡುವ ಮುನ್ನ ತಡರಾತ್ರಿ ಮತ್ತೊಬ್ಬ ಹೈಕಮಾಂಡ್ ನಾಯಕ ರಾಜ್ಯಕ್ಕೆ ದಿಢೀರ್ ಎಂಟ್ರಿ ಕೊಟ್ಟಿದ್ದು ಮತ್ತಷ್ಟು ಕುತೂಹಲವನ್ನ ಕೆರಳಿಸಿದೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರು ಇದೀಗ ಬೆಂಗಳೂರಿಗೆ ಆಗಮಿಸಿದ್ದು, ಕೊಚ್ಚಿಯಿಂದ ಸೀದಾ ಬೆಂಗಳೂರಿಗೆ ಇವರು ಕಾಲಿಟ್ಟಿದ್ದಾರೆ. ಏರ್ಪೋರ್ಟ್ ಬಳಿ ಇರುವಂತಹ ತಾಜ್ ಹೋಟೆಲ್ನಲ್ಲಿಯೇ ಇವರು ಈಗ ಉಳಿದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಬೆಳಗ್ಗೆ ಇಲ್ಲಿಂದ ವಯನಾಡಿಗೆ ಕೂಡ ತೆರಳಲಿದ್ದು, ಕುರ್ಚಿ ಕದನದ ನಡುವೆ ವೇಣುಗೋಪಾಲ್ ಆಗಮನ ಮತ್ತಷ್ಟು ಕುತೂಹಲವನ್ನ ಹೆಚ್ಚಿಸಿದೆ. ಮತ್ತೊಂದು ಮೂಲಗಳ ಪ್ರಕಾರ ಕಳೆದ ರಾತ್ರಿ ಮನೆಯಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಹೊರಟಿ ಹೋಗಿದ್ದು, ಏರ್ಪೋರ್ಟ್ ಬಳಿ ಇರುವಂತಹ ತಾಜ್ ಹೋಟೆಲ್ನಲ್ಲಿಯೇ ಕೂಡ ಅವರು ಇದ್ದಾರೆ ಎಂಬುವ ಶಂಕೆ ವ್ಯಕ್ತವಾಗಿತ್ತು. ಇದರ ಜೊತೆಗೆ ಡಿಕೆಶಿ ಕೂಡ ವಯನಾಡಿಗೆ ತೆರಳಲಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಅತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಕ್ಯಾಂಪ್ ದೆಹಲಿಯಲ್ಲಿ ದಾಳ ಉರುಳಿಸ್ತಿದ್ರೆ, ಇತ್ತ ಕೆಲ ಸಚಿವರು ಹಾಗೂ ಶಾಸಕರು ಸಿಎಂ ಸಿದ್ದರಾಮಯ್ಯ ಅವರ ಭೇಟಿಗಾಗಿ ಚರ್ಚೆ ನಡೆಸ್ತಾ ಇದ್ದಾರೆ. ಸಚಿವ ಚಲುವರಾಯಸ್ವಾಮಿ, ಎಚ್ಸಿ ಮಹದೇವಪ್ಪ, ಕೆಎಚ್ ಮುನಿಯಪ್ಪ ಸೇರಿ ಹಲವರು ಸಿಎಂ ಸರ್ಕಾರಿ ನಿವಾಸದ ಕಚೇರಿಯಲ್ಲಿ ಭೇಟಿ ಮಾಡಿ ಚರ್ಚೆಯನ್ನ ನಡೆಸುತ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ 3 ದಿನಗಳಿಂದ ರಾಜ್ಯದಲ್ಲಿ ಬೀಡು ಬಿಟ್ಟಿದ್ದ ಖರ್ಗೆ ಸಾಹೇಬ್ರು ಇಂದು ದೆಹಲಿಗೆ ತೆರಳಿದ್ದಾರೆ. ನಾಡಿದ್ದು ರಾಹುಲ್ ಗಾಂಧಿ ಅವರು ದೆಹಲಿಗೆ ವಾಪಸ್ ಬರ್ತಿದ್ದು, ರಾಹುಲ್ ಅವರ ಸಮ್ಮುಖದಲ್ಲಿ ಕುರ್ಚಿ ಕದನದ ನಾಟಕ ಮಂಡಳಿ ಕ್ಲೈಮ್ಯಾಕ್ಸ್ ಕಾಣುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.